ನಿಮ್ಮನ್ನೆಲ್ಲ ನೋಡ್ದಂಗಿದೆ ಸರ್ ಮತ್ತೆ.
ನನ್ನ ಹೆಸರು ರಾಘವೇಂದ್ರ ಅಂತ.
ಹಾಗಾಗಿ ಏನು ಮಾಡ್ಕೊಂಡಿದ್ರ ಜೀವನಕ್ಕೆ ಬಿಟ್ಟು?
ಏನು ಮಾಡ್ತಾ ಇದ್ದೀನಿ ಅಂತ ನನಗೂ ಐಡಿಯಾ ಇಲ್ಲ. ಸೊ ನೋಡ್ತಿರೋರು ಯಾರು ಕರ್ದು ಕೆಲಸ ಗಿಲ್ಸ ಕೊಟ್ಟರೆ ಮಾಡ್ತೀನಿ.
ಸರ್ ಈ ಥರ ದಿನ.
ಅನ್ಎಂಪ್ಲಾಯ್ಡ್ ಸರ್, ನಿರುದ್ಯೋಗಿ ನಿರುದ್ಯೋಗಿ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ.
ಸೊ ಯಾವ್ದಾದ್ರು ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡೋದು ಹತ್ರ ಏನೋ ಮಾಡ್ಬೋದಲ್ಲ? ಈಗ ತುಂಬ ಗೌರ್ಮೆಂಟಿಂದ ಆಫರ್ಗಳಿದೆ, ಆರಾಮಾಗಿ ಬಿಸ್ನೆಸ್ ಏನಾದ್ರು ಮಾಡ್ಬೋದಲ್ಲ?
ನಾನು ನಾನು ಪ್ರತಿಯೊಂದು ನೀವು ನೋಡ್ತಿರೋ ಗಾಡಿ ಮನೆ ಎಲ್ಲ ಬ್ಯಾಂಕಿಂದೆ ಸರ್. ನಂದು ಬಾಡಿ ಮಾತ್ರ ನಂದು. ಆಹಾ
ಇನ್ ಟ್ವೆಂಟಿ ಫೋರ್ ಅವರ್ಸಿಗೆ ಭೂಮಿ ಬಿದೋಗುತ್ತೆ, ಭೂಮಿ ಕೊಲಾಪ್ಸ್ ಆಗೋಗುತ್ತೆ.
ಆಹಾ
ಬರೀ ಟ್ವೆಂಟಿ ಫೋರ್ ಅವರ್ಸ್ ಮಿಕ್ಕಿದೆ ನಿಮ್ಮ ಹತ್ರ. ಆ ಇಪ್ಪತ್ನಾಲ್ಕು ಗಂಟೆನ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಏನು ಮಾಡ್ತೀರಾ?
ಆಹಾ
Few minutes later.
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಸಾಕು, ಇಪ್ಪತ್ನಾಲ್ಕು ಗಂಟೆ ಎಲ್ಲ ಯಾಕತ್ತೀರಾ? ಬಟ್ ಸೀರಿಯಸ್ ಆಗಿ ಇಪ್ಪತ್ನಾಲ್ಕು ಗಂಟೆ ಯಾವುದಕ್ಕೂ ಸಾಕಾಗಲ್ಲ ಅಂತ ಅನ್ಸುತ್ತೆ. ಇವಾಗ ಹೆಂಡತಿ ಮಕ್ಕಳು ಇರೋದ್ರಿಂದ ಫಸ್ಟು ಅವ್ರಿಗೆ ಟೈಮ್ ಕೊಡಬೇಕು. Because ಆ ಟೈಮಲ್ಲೂ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ರೆ ಹೋಗ್ಬೇಕಾದ್ರೂ ನೆಮ್ಮದಿ ಕಳ್ಸ್ಕೊ ಕೊಡಲ್ಲ. ಮೇಜರಾಗಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಹತ್ತು ಅವರ್ ಟೈಮ್ ಕೊಡಬೇಕು. ಆಮೇಲೆ ನನಗೆ ಮ್ಯೂಸಿಕ್ಕು, ಮೂವೀಸು, ಆಮೇಲೆ ಬುಕ್ಸು ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಬಟ್ ಆ ಟೈಮಲ್ಲಿ ಅವನ್ನೆಲ್ಲ ಮಾಡ್ತೀವ ಅದು ಗೊತ್ತಿಲ್ಲ. ಇನ್ನು ಫ್ರೆಂಡ್ಸ್ನೆಲ್ಲ ಗುಡ್ಡೆ ಹಾಕೊಂಡು ಲೈಟಾಗಿ ನಮ್ಮ ಕೊನೆಯ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಹೇಗೆ ಸ್ಪೆಂಡ್ ಮಾಡಿದ್ವಿ ಅಂತ ಮೆಲುಕು ಹಾಕೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಇದೊಂಥರ ಹೆವಿ ಡೀಪ್ ಕ್ವಶನ್ ಗುರು. ಇವತ್ತೇ ಮುಳುಗೋಗುತ್ತೆ ಅಂದರೆ ಏನು ಮಾಡಬೇಕು? ಬೇಜನ್ ಮಾಡೋದಿದೆ. ಒಂದು ಫಿಲಮ್ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಬೇಕು ಅಂತ ಆಸೆಲೇ ಹೋಗ್ಬಿಡ್ತೀನಿ ಅನ್ಸುತ್ತೆ. ನನಗೆ ನಿತ್ಯ ಮೆನನ್ ಅಂದರೆ ಇಷ್ಟ. ಅವ್ರನ್ನ ಮಾತಾಡಿಸ್ಬೇಕು ಅಂತ ಅಂದರೆ ಅವ್ರಿಗೂ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಅಲ್ವಾ, ಅವ್ರಿಗೆ ಬೇಕಾ ಇರೋರ್ ಜೊತೆ ಇರ್ತಾರೆ, ನನ್ನನ್ನು ಯಾಕೆ ಮಾತಾಡಿಸ್ತಾರೆ?
ಹೌದು,
ಹೌದು. ಆಮೇಲೆ ಮೋಸ್ಟ್ ಪ್ರಾಬ್ಲಿ ನನಗೆ ಅನ್ಸ್ದಂಗೆ ಫ್ಯಾಮ್ಲಿ ಜೊತೆನೇ ಫಿಟ್ ಆಗೋಗ್ಬಿಡ್ತೀನಿ.
ಬೇರೆ ಏನಾದ್ರು ಒಂದು ಕಡೆ ಆಸೆ ಇದೆ, ಅಟ್ಲೀಸ್ಟ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಮುಗಿಸ್ಕೊಳ್ಳೋ ಅಂತ ಯಾವ್ದಾದ್ರು ಆಸೆ ಇದೆಯಾ ಅಂತ?
ಬ್ರೋ, ಟು ಬಿ ಆನೆಸ್ಟ್, ನನಗೆ ಇವಾಗ ಮೂವತ್ತ್ನಾಲ್ಕು ವರ್ಷ, ಇನ್ನೇನು ಮೂವತ್ತೈದು ವರ್ಷದಲ್ಲೇ ಎಲ್ಲ ಜೀವನದಲ್ಲಿ ಏನೇನಿದೆಯೋ ಎಲ್ಲ ನೋಡ್ಬಿಟ್ಟಿದ್ದೀನಿ ಅನ್ಸಿದೆ. ಅಂದರೆ ಪ್ಲಸ್ಸು ಮೈನಸ್ಸು ಎಲ್ಲ. ನೀವು ಹೊಸ್ದಾಗಿ ಏನಾದ್ರು ನೋಡ್ಬೇಕಾ ಅಂತ ಅಂದರೆ ಅಂಥದ್ದು ಏನೂ ಇಲ್ವೇ ಇಲ್ಲ. ಹಾಂ, ಏನು ಅದೇ ಫಾರಿನ್ ಟ್ರಿಪ್ಗೆ ಹೋಗ್ಬೇಕು ಅಂತ ಮುಂಚೆ ಅಂದ್ಕೊಂಡಿದ್ದೆ, ಹೋದೆ. ಅಲ್ಲಿ ಹೋದ್ಮೇಲೂ ಏನು ಇಷ್ಟೇನಾ ಫಾರಿನ್ನು ಅನಿಸ್ತು. ಒಂದು ಏನು ಅರ್ಥ ಆಯಿತು ಅಂತ ಅಂದರೆ, ನಿನಗೆ ಇಲ್ಲಿ ಸಿಗ್ದಿರೋ ನೆಮ್ಮದಿ ಇನ್ನೆಲ್ಲೋದ್ರೂ ಇನ್ನೇನು bro. Last twenty four hours family, ಹೆಂಡತಿ ಮಗು ಜೊತೆ ಇರೋದು. ಪಾ ನಾನು ಏನೇನೋ ಆನ್ಸರ್ ಮಾಡೋಣ ಅಂದ್ಕೊಂಡೆ, ಬಟ್ ಫ್ಯಾಮಿಲಿ ಮ್ಯಾನ್ ಆಗಿರೋದ್ರಿಂದ ನಮ್ಮಂಥ ಫ್ಯಾಮಿಲಿಯವ್ರನ್ನ ಕೇಳಿದ್ರೆ
ಫ್ಯಾಮಿಲಿ ಮ್ಯಾನ್ ಆಗಿರ್ಲಿಲ್ಲ ಅಂದಿದ್ರೆ
तू समझा? हाँ। नहीं, तू समझा नहीं।
ಇಲ್ಲ ಬ್ರೋ. ಫ್ಯಾಮ್ಲಿ ನಮ್ಮ ನಮ್ಮ ಪ್ರಕಾರ ಫ್ಯಾಮಿಲಿ ಮ್ಯಾನ್ ಆಗಿರಲಿಲ್ಲ ಅಂತ ಅಂದಿದ್ರೆ ಇನ್ನು ಪೇರೆಂಟ್ಸ್ ಪೇರೆಂಟ್ಸ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು. ನಾನು ಪೇರೆಂಟ್ಸ್ ಬಿಟ್ಬಿಡೋದು, ನಿಮ್ಗೆ ಯಾರ್ಯಾರು ಬೇಕೋ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾಡ್ಕೊಳ್ಳಿ ಅಂತ. ಮಿಕ್ಕಿದ್ದೆಲ್ಲ ಫುಲ್ಲು ಹುಡುಗರ ಜೊತೆನೆ ಹುಡುಗರ ಜೊತೆನೆ ಫುಲ್ಲು ಚಿತಾಲ್ ಪತಾಲ್ ಮಾಡ್ಕೊಂಡು, ಅಕಸ್ಮಾತ್ ಎಕ್ಸ್ ಗರ್ಲ್ ಫ್ರೆಂಡ್ ಏನೇನು ಹೇಳ್ಕೊಬೇಕೋ ಅವ್ರ ಮನೆ ಮುಂದೆ ಎಲ್ಲ ಲಾಸ್ಟ್ ಟೈಮ್ ಬೀಟ್ಸ್ ಹೊಡೆದ್ಬಿಟ್ಟು, ಮೋಸ್ಟ್ ಪ್ರಾಬ್ಲಿ ನನ್ನ ಪ್ರಕಾರ ಟ್ವೆಂಟಿ ಫೋರ್ ಅವರ್ಸ್ ಇದ್ರೆ ನಾಸ್ಟಾಲ್ಜಿಯಾ, ನಮ್ಗೆ ಏನೇನು ಮುಂಚೆ ಎಲ್ಲ ಇಷ್ಟ ಇರ್ತಿತ್ತೋ, ಏನೇನು ಖುಷಿ ಕೊಡ್ತಿದ್ದೋ ಅದೇ ಕೆಲಸಗಳು ಮಾಡ್ತಿದ್ದೆ ಬ್ರೋ.
ಫುಲ್ ಚಿತಾಲ್ ಪತಾಲ್
ಹೊಸ್ದಾಗಿ ಏನು ಟ್ರೈ ಮಾಡ್ತಿರಲಿಲ್ಲ. Because ಹೇಳ್ತಾರೆ ಗೊತ್ತಾ, ಸಾಯ್ಬೇಕಾದ್ರೆ ನಿಮ್ಮ ಕಣ್ಮುಂದೆ ಎಲ್ಲ ಫ್ಲ್ಯಾಶ್ ಆಗುತ್ತೆ ಅಂತ.
ಎನಿವೇಸ್ ಗೊತ್ತು ಇಪ್ಪತ್ನಾಲ್ಕು ಗಂಟೆ ಇರೋದು ಅಂತ. ನಿನ್ಗೇನೇ ನಾಸ್ಟಾಲಜಿ ಅನ್ಸುತ್ತೋ ಎಲ್ಲ ಒಂದು ರೌಂಡ್ ಮಾಡ್ಕೊಳ್ಳೋಕೆ ಮಾಡ್ಕೊ ಬರ್ತಾ ಇದ್ದೆ.
ತುಂಬಾ ಫಿಲಾಸಫಿ ಇತ್ತು.
ನಿಂಗೆ ಒಂದು ತಲೆ ನೋಡಿದ್ಮೇಲೂ ಈ ತರ ಯೋಚನೆ ಮಾಡಿ ಮಾಡಿನೇ ಫಿಲಾಸಫಿ ಬಂತು, ಕೂದಲೇ ಹೊರಟೋಯ್ತು. ಫಿಲಾಸಫಿ ಇನ್, ಕೂದಲು ಔಟ್. ಮತ್ತೆ ಹೌದು, ನೀವೇನ್ ಮಾಡ್ತೀರಾ?
ಸೂಪರ್ ಸರ್, ಸಖತ್ ಆನ್ಸರ್ ಮಾಡಿದ್ರಿ. ನಾನು ಏನ್ ಏನ್ ಅನ್ಕೊಂಡೆ ಅಂದ್ರೆ ಇದೇ ತರ ಪ್ರಶ್ನೆಗಳನ್ನ ಎಲ್ರಿಗೂ ಕೇಳ್ತಾ ಇದೀನಲ್ಲ, ಒಂದು ಟವರ್ ಮೇಲೆ ನಿಂತ್ಕೊಂಡ್ಬಿಡ್ತೀನಿ ಸರ್, ಒಂದು ಟ್ವೆಂಟಿ ಫೋರ್ ತರ್ಟಿ ಫ್ಲೋರ್ಸ್ ಇರುವಂಥದ್ದು.
ಆಹಾ ಆಹಾ ಆಹಾ
ಅಲ್ಲಿ ನಿಂತ್ಕೊಂಡು ಎಲ್ರದ್ದು ಆಸೆ ಈಡೇರ್ತಿದ್ಯಾ?
ಆಹಾ ಆಹಾ
ಈಗ ನಿಮಗೆ ರಿಮೈಂಡ್ ಮಾಡ್ತೀನಿ ನಾನು, ರಘು ಅವರೇ ನಾಸ್ಟಲ್ಜಿಯಾ ಫೀಲ್ ಮಾಡಿ, ರಘು ಅವರೇ ನಿಮ್ಮ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿ, ಸೊ ಆ ಥರ ಎಲ್ರಿಗೂ ರಿಮೈಂಡ್ ಮಾಡಿ ಬೇರೆಯವ್ರಿಗೋಸ್ಕರ ನನ್ನ ಟೈಮ್ನ ಟ್ವೆಂಟಿ ಫೋರ್ ಅವರ್ಸ್ ನಾನು ತ್ಯಾಗ ಮಾಡಿ.
ಆಹಾ. ಆ, ಈ ಈ ತರ ಕತೆ ಹೊಡಿತಾರೆ ಗೊತ್ತಾ? ನನ್ಗೆ ಲಾಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಸಿಕ್ಕಿದ್ರೆ ಈ ತರ ಕತೆ ಹೊಡಿಯೋದು ಬುದ್ಧಿ ಮಾತು ಹೇಳ್ಬೇಕು. ಹೋಗೋ ಟೈಮಲ್ಲಿ ಅದು ಕರೆಕ್ಟ್ ಆಗಿರೋ ಕತೆ ಹೊಡಿಬೇಡ ಅಂತ. ಇವಾಗ ಫಿಲಮ್ಗೆ ಹೋಗ್ತಾ ಇದ್ದೆ, ಕನ್ನಡ ಚಿತ್ರಗಳನ್ನ ಉಳಿಸೋಣ.